Hi friends, Ganavi YouTube ಚಾನಲ್ಗೆ ಸ್ವಾಗತ. ಇವತ್ತು ನಾನು ನಮ್ಮ ಮನೇಲಿ ಮೊಳಕೆ ಕಟ್ಟಿದ ಸಾಂಬಾರನ್ನ ಹೆಂಗೆ ಮಾಡ್ತೀನಿ ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಮೊಳಕೆ ಕಾಳನ್ನ ತೊಳೆಯೋಕೆ ಹಾಕಿದ್ದೀನಿ. ಇಲ್ಲಿ ಈರುಳ್ಳಿ, ಚಕ್ಕೆ, ಲವಂಗ, ಬೆಳ್ಳುಳ್ಳಿ ಒಂದು ಒಂದು ನೀಟಾಗಿ ಸುಲಿದಿಟ್ಕೊಂಡಿದ್ದೀನಿ. ಆಮೇಲೆ ಶುಂಠಿ, ಇದು ಕಟ್ ಮಾಡ್ಕೊಂಡಿರೋ ಕಾಯಿ, ತೆಂಗಿನಕಾಯಿ. ಇಲ್ಲೊಂದು ಮೀಡಿಯಮ್ ಸೈಜ್ ಇರೋ ಒಂದು ಮೂರು ಟೊಮೆಟೊ ಕುಯ್ದು ಹಾಕ್ಕೊಂಡಿದ್ದೀನಿ ಮಿಕ್ಸಿ ಜಾರ್ಗೆ. ಇದು ಕಟ್ ಮಾಡ್ಕೊಂಡಿರೋ ಮಸಾಲೆ ಐಟಮ್ ಎಲ್ಲ ಹುರಿಯೋಕೆ ಹಾಕಿದ್ದೀನಿ. ಒಂದು ಸ್ವಲ್ಪ ಎಣ್ಣೆ ಹಾಕಬೇಕು. ಒಂದು ಸ್ವಲ್ಪ ಕೆಂಪಗೆ ಆಗಬೇಕು. ಇದು ಹಸಿ ವಾಸನೆ ಎಲ್ಲ ಹೋದರೆ ಸಾಕು. ನೋಡಿ, ಈ ಥರ ಹುರಿದಿದ್ದೀನಿ. ಹಸಿ ಸ್ಮೆಲ್ಲೆಲ್ಲ ಹೋಗಿದೆ ಇವಾಗ. ಇದನ್ನು ಆಫ್ ಮಾಡಿ ಮಿಕ್ಸಿ ಜಾರ್ಗೆ ಹಾಕ್ತೀನಿ ಇವಾಗ. ನೋಡಿ, ಹುರಿದಿರೋ ಮಸಾಲೆ ಐಟಮ್ ಎಲ್ಲ ಇದಕ್ಕೆ ಜಾರ್ಗೆ ಹಾಕಿದ್ದೀನಿ. ಇವಾಗ ಕುಯ್ ಕಟ್ ಮಾಡಿ ಇಟ್ಕೊಂಡಿರೋ ಕಾಯಿ, ಅದೊಂದು ಸ್ವಲ್ಪ ತುರಿದಿರೋದೊಂದು ಸ್ವಲ್ಪ ಇತ್ತು, ಅದಕ್ಕೆ ಅದನ್ನು ಮಿಕ್ಸ್ ಮಾಡಿದ್ದೀನಿ. ಈಗ ಒಂದು ಎರಡು ಸ್ಪೂನ್ ಖಾರದ ಪುಡಿ, ಇನ್ನೊಂದು ಸ್ಪೂನು, ಒಂದು ಇಷ್ಟು ಕಡಲೆ ಹಾಕ್ತಾಯಿದ್ದೀನಿ. ಯಾಕಂದರೆ ಒಂದು ಸ್ವಲ್ಪ ಗಟ್ಟಿ ಬರುತ್ತೆ ಸಾಂಬಾರು. ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಇಷ್ಟು. ಇದನ್ನೆಲ್ಲ ಮಿಕ್ಸಿ ಮಾಡ್ಕೋಬೇಕು ಸಣ್ಣಗೆ, ನೈಸಾಗಿ ಮಾಡಬೇಕು ಮಿಕ್ಸಿನ. ನೋಡಿ, ಮಸಾಲೆ ಎಲ್ಲ ನೈಸ್ ಕಾಡಿಸ್ಕೊಂಡಿದ್ದೀನಿ. ಇವಾಗ ಒಗ್ಗರಣೆ ಹಾಕ್ತೀನಿ ನಾನು. ನೋಡಿ, ಕುಕ್ಕರಲ್ಲಿ ಆಯಿಲ್ ಹಾಕ್ಕೊಂಡಿದ್ದೀನಿ. ಎಣ್ಣೆ ಕಾಯ್ತಾ ಇದೆ. ಇವಾಗ ಈರುಳ್ಳಿ ಹಾಕ್ತೀನಿ. ಇವಾಗ ಎಣ್ಣೆ ಕಾಯ್ತಾ ಇದೆ, ಕಾದಿದೆ, ಹಾಕ್ತಾಯಿದ್ದೀನಿ ಈರುಳ್ಳಿ. ಸ್ವಲ್ಪ ಚಿಕ್ಕ ಈರುಳ್ಳಿ ಆದರೆ ಸಾಕು ಒಗ್ಗರಣೆಗೆ. ಆಡ್ಸೋಕ್ಕೆ ಸ್ವಲ್ಪ ಹಾಕಿರ್ತೀವಲ್ಲ, ಚಿಕ್ಕದಾದರೆ ಸಾಕು ಒಂದು ಈರುಳ್ಳಿ. ಮೊಳಕೆ ಕಾಳು ಜೊತೆ ತೊಳೆಯೋಕ್ಕೆ ಆಲೂಗಡ್ಡೆನೂ ಕಟ್ ಮಾಡಿ ಹಾಕಿದ್ದೀನಿ. ಇವಾಗ ಒಗ್ಗರಣೆಗೆ ಹಾಕ್ತಾಯಿದ್ದೀನಿ.
ಇದು ಎಣ್ಣೆ ಎಣ್ಣೆಲಿ ಚೆನ್ನಾಗಿ ಬೇಯಬೇಕು ಒಂದು ಸ್ವಲ್ಪ. ಒಂದು ಅರ್ಧ ಸ್ಪೂನ್ ಆಗೋಷ್ಟು ಅರಿಶಿನ ಪುಡಿ ಹಾಕ್ತಾಯಿದ್ದೀನಿ. ಆಮೇಲೆ ಒಂದು ಸ್ವಲ್ಪ ಉಪ್ಪು, ಒಂದು ಸ್ವಲ್ಪ ಎಲ್ಲ ಉಪ್ಪು ಹಿಡಿಬೇಕಿದು. ಉಪ್ಪು ಹಿಡಿದ್ಮೇಲೆ ಮಸಾಲೆ ಹಾಕಬೇಕು. ಇವಾಗ ನೋಡಿ ಚೆನ್ನಾಗಿ ಇದಾಗಿದೆ, ಮಸಾಲೆ ಹಾಕ್ತಾಯಿದ್ದೀನಿ. ಈಗ ನಮ್ಗೆ ಇದಕ್ಕೆ ಎಷ್ಟು ಬೇಕೋ ಅಷ್ಟು ನೀರು ಹಾಕ್ಕೋಬೇಕು. ನೋಡಿ, ನನಗೆ ಎಷ್ಟು ಬೇಕೋ ಅಷ್ಟು ನೀರು ಹಾಕಿದ್ದೀನಿ. ಇವಾಗ ಒಂದು ಸ್ವಲ್ಪ ಬದನೆಕಾಯಿ ಕುಯ್ದಿಟ್ಕೊಂಡಿದ್ದೀನಿ, ಬದನೆಕಾಯಿ ಹಾಕ್ತಾಯಿದ್ದೀನಿ ಲಾಸ್ಟಲ್ಲಿ. ಯಾಕಂದರೆ ಕುಕ್ಕರ್ಗೆ ಒಗ್ಗರಣೆಲಿ ಹಾಕ್ಬಿಟ್ರೆ ಬೇಗ ಬೆಂದ್ಬಿಡುತ್ತೆ, ಅದು ಕೈಗೆ ಸಿಗಲ್ಲ. ಲಾಸ್ಟಲ್ಲಿ ಕೂಗಾದ್ಮೇಲೆ ಎಲ್ಲ ಕುಕ್ಕರ್ ಒಂದು ಉಶಿಲಾದರೆ ಸಾಕು. ಒಂದು ಉಶಿಲಾದಮೇಲೆ ಉಪ್ಪು ಖಾರ ನೋಡಬೇಕು. ಈಗ ಮತ್ತೆ ಹಾಕಿದ್ರೆ ಮತ್ತೆ ಜಾಸ್ತಿ ಆಗುತ್ತೆ. ಆಮೇಲೆ ನೋಡಿದ್ರೆ ಸಾಕು ಎಲ್ಲ ಆದಮೇಲೆ, ಕುಕ್ಕರ್ ತೆಗ್ದಾದ್ಮೇಲೆ. ನೋಡಿ, ಕುಕ್ಕರ್ ಮುಚ್ಚಿಟ್ಟಿದ್ದೀನಿ. ಒಂದು ಉಶಿಲಾದಮೇಲೆ ಹೆಂಗಾಗಿರುತ್ತೆ ಅಂತ ತೋರಿಸ್ತೀನಿ. ಒಂದು ಉಶಿಲಾಯಿತು, ಈಗ ಆಫ್ ಮಾಡ್ತಾಯಿದ್ದೀನಿ. ಆಮೇಲೆ ತೆಗೆದು ತೋರಿಸ್ತೀನಿ. ನೋಡಿ, ಇವಾಗ ಓಪನ್ ಮಾಡ್ತಾಯಿದ್ದೀನಿ. ಆಗಿದೆ ಸಾಂಬಾರು. ನಿಮಗೆ ತುಂಬ ಗಟ್ಟಿ ಅನಿಸಿದ್ರೆ ಮತ್ತೆ ನೀರು ಮಿಕ್ಸ್ ಮಾಡಿ ಖಾರ ಉಪ್ಪು ಟೇಸ್ಟ್ ನೋಡ್ಕೊಳ್ಳಿ.
ಇಷ್ಟ ಆದರೆ ಲೈಕ್ ಮಾಡಿ. Thank you.